ಅಲ್ಲಿ ನೋಡಿ, ಅವಳಿಗೆ ಕಾರ್ಪೊರೇಷನ್ ಗಾಡಿ ಅದು ಸೌಂಡ್ಗೆ ಫುಲ್ಲು ಹುಡ್ಕಾಡ್ತಿದ್ದಾಳೆ. ಪಾಪ ಪಪ್ಪಗೆ ಗುಡ್ ಮಾರ್ನಿಂಗ್ ಹೇಳು ಮಗಳು. ಹಂಗ ಗುಡ್ ಮಾರ್ನಿಂಗ್ ಹೇಳೋದು ನೀನು ಕೈಯಲ್ಲಿ? ಎಲ್ಲಿ ಬಂದಿರೋದು, ಎಲ್ಲಿ ಬಂದಿರೋದು ನೀನು? ನಿದ್ದೆ ಮಾಡೋ ಟೈಮ್ಗೆ ಚಾರ್ಜ್ ಆಗ್ಬಿಡೋದು ಅಲ್ಲ ಮಗಳು ನೀನು ಚಿನ್ನಮ್ಮ. Hello, welcome back to Shruti Umesh channel. ಇವತ್ತು ಪಾಪು ಕೂಡ ನನ್ನ ಜೊತೆನೇ ಎದ್ಬಿಟ್ಟಿದ್ದಾಳೆ. ಅಲ್ಲಿ ನೋಡಿ, ಅವಳಿಗೆ ಕಾರ್ಪೊರೇಷನ್ ಗಾಡಿ ಅದು ಸೌಂಡ್ಗೆ ಫುಲ್ಲು ಹುಡ್ಕಾಡ್ತಿದ್ದಾಳೆ. ಅಕ್ಷಿ, ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್, ಇನ್ನೂ ತಿಂಡಿ ಮಾಡಿಲ್ಲ, ಎದ್ದಿದ್ದು ಲೇಟು. ಉಮೇಶ್ಗೂ ಕೂಡ ಇವತ್ತು ರಜಾ ಇದೆ, ಅವರು ಕೂಡ ಮನೇಲಿರ್ತಾರೆ ಅಂತ ನಾವು ಎಲ್ಲ ಎದ್ದಿದ್ದು ಲೇಟು. ನಾನು ಬೇಗ ಎದ್ಬಿಟ್ರೆ ಪಾಪುನೂ ಬೇಗ ಎದ್ಬಿಡ್ತಾಳೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ ಉಮೇಶ್ ಇದ್ದರೆ. ಅವ್ರು ಆಫೀಸ್ಗೆ ಹೋಗಬೇಕು ಅಂದಾಗ ಮಾತ್ರ ಬೇಗ ಎದ್ದು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ತಿಂಡಿ ರೆಡಿ ಮಾಡಬೇಕು, ತಿಂಡಿ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎದೊಳ್ಸು ಪಪ್ಪನ, ಎದೊಳ್ಸು ಅಪ್ಪನ, ಎದೊಳ್ಸು ಮಗಿಲೋ, ಎದೊಳ್ಸುವಾ? ಎದೊಳ್ತಿಲ್ವಾ ಪಪ್ಪ?
ಹ್ಞೂ.
ಎದೊಳ್ಸು ಅಂದ್ರೆ ನಂಗೆ ಕುಣಿತಾ ಇದೆಯಾ? ಎದ್ಬಿಡ್ತಾ ಎದ್ಬಿಡ್ತಾ ಪಪ್ಪ?
ಹಂಗರಿ ಬನ್ನಿ ಪಾಪ. Good morning, good morning, good morning,
Good morning, good morning ಹೇಳ್ಬಿಡುವ ಪಪ್ಪಗೆ. ಪಾಪ ಪಪ್ಪಗೆ ಗುಡ್ ಮಾರ್ನಿಂಗ್ ಹೇಳು ಮಗಳು. ಹಂಗ ಗುಡ್ ಮಾರ್ನಿಂಗ್ ಹೇಳೋದು ನೀನು ಕೈಯಲ್ಲಿ?
good morning. ತುಂಬ ಕಣ ಬಂಗಾರಿ ಸಣ್ಣ ಪಾಪ ಈಗ ಮಾಧವ ವಾ
ಕೆಮ್ಮಾಗ್ಬಿಟ್ಟಿದೆ ಪಾಪುಗೆ, ಕೆಮ್ಮಾಗ್ಬಿಟ್ಟಿದೆ ಪಾಪ ನಿಂಗೆ. ಯಾರು ಕೆಮ್ಮು ಬರ್ಸಿದ್ದು ನಿಂಗೆ? ಯಾರು ಯಾರು ಬರ್ಸಿದ್ದು ಕೆಮ್ಮು? ಆ ನಾನಲ್ಲ.
ಅಮ್ಮ.
ಏನು ಇನ್ನೇನು ತುಪ್ಪ ಖಾಲಿ ಆಗ್ತಾಯಿತ್ತು ಅಂತ ಹಾಗೆ ಉಮೇಶ್ ಬೆಣ್ಣೆ ತೊಗೊಬಂದಿದ್ರು, ಅದನ್ನು ಕಾಯಿಸಿಟ್ಕೊಳ್ಬಿಡೋಣ ಇವತ್ತು ಅಂದ್ಬಿಟ್ಟು ಕಾಯಿಸ್ತಾ ಇದ್ದೆ. ಒಂದು ಅರ್ಧ ಸ್ಪೂನ್ ಮೆಂತ್ಯ ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಮತ್ತು ನಾನು ಒಂದು ಪ್ಲೇಟ್ಗೆ ಏನೇನು ಸಾಮಗ್ರಿ ಬೇಕು ಅಂತ ಎಲ್ಲನೂ ಎತ್ತಿಟ್ಕೊಬಿಟ್ಟಿದ್ದೀನಿ, ಈಸಿ ಆಗುತ್ತೆ ಅಂತ.
ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಎಲೆ ತೊಗೊಂಡಿದ್ದೀನಿ ವೀಳ್ಯದೆಲೆ. ಮತ್ತು ಇದು ಜಾಯ್ಕಾಯಿ ಪೌಡರು, ಸ್ವಲ್ಪ ಈ ಬಾಣಂತೀರು ಮಾಡೋದ್ರಿಂದ ಡೈಜೆಸ್ಟ್ ಆಗುತ್ತೆ. ಮತ್ತು ಇದು ಮೆಂತ್ಯ ಆವಾಗಲೇ ಹುರ್ಕೊಂಡ್ನಲ್ಲ, ಅದರದ್ದು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಒಂದು ನಾಲ್ಕು ಎರಡು ಉಪ್ಪು.
ಒಂದು ದಪ್ಪ ತಳ ಇರೋ ಪಾತ್ರೆ ಇಟ್ಕೊಂಡ್ರೆ ಅದು ಸೀಯಲ್ಲ ಅಂತ ನಾನು ಅದಕ್ಕೆ ಕುಕ್ಕರ್ ಇಟ್ಕೊಬಿಟ್ಟಿದ್ದೀನಿ.
ಅರ್ಧ ಕೆ ಜಿ ಬೆಣ್ಣೆ ಇದೆ, ಅದನ್ನು ಪಾತ್ರೆಗೆ ಹಾಕಿ ಮೀಡಿಯಮ್ ಉರಿಲಿ ಕರಗಿಸ್ಕೊತಾ ಇದ್ದೀನಿ. ಇದು ನೀಟಾಗಿ ಕರಗಬೇಕು. ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟೆಲ್ಲ ಗಟ್ಟಿ ಆಗಿಬಿಟ್ಟಿತ್ತು.
ನಾವು ಯಾವಾಗಲೂ ಬೆಣ್ಣೆ ತೊಗೊಬಂದು ಮನೇಲಿ ನಾವೇ ತುಪ್ಪ ಮಾಡ್ಕೋತೀವಿ, ಆಲ್ಮೋಸ್ಟ್ ನಾನೇ ಮಾಡ್ಕೋತೀನಿ. ನೋಡಿ ಕರಗ್ತಾ ಇದೆ. ಇದನ್ನು ಆದಷ್ಟು ಕಡಿಮೆ ಉರಿಲೇ ಮಾಡ್ಕೋಬೇಕು, ಇಲ್ಲ ಅಂತ ಅಂದರೆ ನಾವು ಹಾಕಿರೋ ಮಸಾಲ ಎಲ್ಲ ಇರುತ್ತಲ್ಲ ಅದೆಲ್ಲ ಕೆಳಗಡೆ ಹೋಗಿ ಕೂತ್ಕೊಂಡು ಸೀದೋಗ್ಬಿಡುತ್ತೆ, ಮತ್ತು ಅದೇ ಫ್ಲೇವರ್ ಹೊಡಿತಾ ಇರುತ್ತೆ. ಬೆಣ್ಣೆ ಎಲ್ಲ ನೀಟಾಗಿ ಕರಗಿದೆ. ಇವಾಗ ಅದೇನೇನು ಮಸಾಲೆ ಇಟ್ಕೊಂಡಿದ್ದೀನಿ ಅದನ್ನೆಲ್ಲ ಒಂದೊಂದಾಗಿ ಹಾಕೋತೀನಿ. ಮತ್ತು ಇದ್ರ ಜೊತೆಗೆ ಏಲಕ್ಕಿ ಹಾಕಿದ್ದೀನಿ, ಅದೊಂದು ಮಿಸ್ ಮಾಡಿಬಿಟ್ಟಿದ್ದೀನಿ ಹೇಳೋದು. ನೋಡಿ ಆಲ್ಮೋಸ್ಟ್ ಆಗ್ತಾ ಬಂತು ತುಪ್ಪ. ಅದು ಮೇಲ್ಗಡೆ ಒಂದು ಉಬ್ಬುತ್ತೆ, ಆ ಉಬ್ಬೋ ಟೈಮಲ್ಲಿ ಸ್ಟವ್ ಆಫ್ ಮಾಡಿದ್ರೆ ತುಪ್ಪ ರೆಡಿಯಾಗಿರುತ್ತೆ. ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಬಂತು ಅಂತ. ತುಪ್ಪ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ಮರಳು ಮರಳಾಗಿ ಬಂದಿದೆ. ಆ ತುಪ್ಪ ಸ್ಮೆಲ್ ನೋಡ್ತಿದ್ರೇ ತಿನ್ನಬೇಕು ಅನಿಸುತ್ತೆ, ಸ್ಮೆಲ್ಲು ಕಲರ್ ನೋಡಿದ್ರೇ ತುಂಬ ಇಷ್ಟ ಆಗುತ್ತೆ ತಿನ್ನೋಕ್ಕೆ ಅಂತ. ಇದರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ತೋರಿಸ್ಕೊಡ್ತೀನಿ. ಮತ್ತೆ ಪಾಪುಗೆ ಸ್ನಾನ ಮಾಡಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ, ಅವ್ಳು ನೋಡಿ ಹಿಂಗೆ ಆಟ ಆಡ್ತಿದ್ದಾಳೆ.
ನಾಚಿಕೆ.
ಇವತ್ತೊಂದು ಬರ್ಡೇ ಪಾರ್ಟಿ ಇತ್ತು ಅಂತ ಹಂಗೆ ಗಿಫ್ಟ್ ತೊಗೊಂಡು ಪಾರ್ಟಿಗೆ ಹೋಗಬೇಕು. ಉಮೇಶು ಕೂಡ ರೆಡಿ ಆಗಿದ್ದಾರೆ, ಇಲ್ಲೇ ಪಾಪುನೂ ರೆಡಿ ಇದ್ದಾಳೆ. ಏನು ತೊಗೋತೀವಿ ಗಿಫ್ಟು ಅಂತ ನೋಡೋಣ, ನಾನು ನಿಮ್ಗೆ ಅಲ್ಲಿ ತೋರಿಸ್ತೀನಿ, ಬನ್ನಿ ಹೋಗೋಣ. ಉಮೇಶ್ ನಮ್ಮನ್ನ ಇಲ್ಲೇ ಬಿಟ್ಟು ಗಾಡಿ ಪಾರ್ಕ್ ಮಾಡೋಕ್ಕೆ ಹೋಗಿದ್ದಾರೆ. ಅವ್ರು ಬಂದ ತಕ್ಷಣ ಮೂರು ಜನ ಒಳಗಡೆ ಹೋಗಬೇಕು. ನಾವು ಇಲ್ಲೇ ಟ್ರೆಂಡ್ಸಿಗೆ ಬಂದ್ವಿ, ಅವ್ನಿಗೇನಾದರೂ ತೊಗೊಂಡೋಗೋಣ ಬಟ್ಟೆನ ಅಂತ. ಈ ಸತಿ ಬಟ್ಟೆ ಕೊಡ್ಸೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಏನಂದರೆ ಅವನಿಗೆ ಬಾಯ್ ಆಗಿರೋದ್ರಿಂದ ಏನು ಗಿಫ್ಟ್ ಕೊಡಿಸ್ಬೇಕು ಅನ್ನೋದೇ ನಮಗೆ ಕನ್ಫ್ಯೂಸ್ ಆಗುತ್ತೆ. ಎವ್ರಿ ಇಯರು ನಮ್ಮದಿದೆ, ಏನು ಕೊಡ್ಸೋದು ಏನು ಕೊಡ್ಸೋದು ಅಂತ.
ಇದು ಮಾಡ್ಕೋತಾ ಇರ್ತೀವಿ. ಸೊ ಈ ಸತಿ ಏನು ಬೇಡ, ಬಟ್ಟೆ ಕೊಡಿಸ್ಬಿಡೋಣ ಅಂದ್ಬಿಟ್ಟು ಟ್ರೆಂಡ್ಸಿಗೆ ಬಂದ್ವಿ. ನೋಡೋಣ ಯಾವ್ದು ಇಷ್ಟ ಆಗುತ್ತೆ ಅಂತ ಹುಡುಕ್ತಾ ಇದ್ವಿ. ಇಲ್ಲಿ ನಾವು ಅವನಿಗೆ ತೊಗೊಳಕ್ಕೆ ಬಂದಿದ್ರೆ ಉಮೇಶ್ ಅವ್ರಿಗೆ ನೋಡ್ತಾ ಇದ್ರು.
ಚಿನ್ನಮ್ಮ, ಚಿನ್ನ, ಈಗ ಎಲ್ಲಿ ಬಂದಿರೋದು ನೀನು? ಎಲ್ಲಿ ಬಂದಿರೋದು? ಎಲ್ಲಿ ಬಂದಿರೋದು ನೀನು? ನಿಂಗೂ ಬಟ್ಟೆ ಬೇಕಾ? ನಿಂಗೂ ಬಟ್ಟೆ ಬೇಕಾ? ಬೇಕಾ ಬಟ್ಟೆ? ಬೇಕಾ ಬಟ್ಟೆ ನಿಂಗೆ? ಬೇಕಾ ಪಾಪ?
ಪಾಪುಗೆ ತೊಗೊಳ್ಳೋಣ ಬಟ್ಟೆನ ಅಂತ ನೋಡಿದ್ವಿ, ಬಟ್ ಇಲ್ಲಿ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ.
ನೋಡ್ದು.
ಅವನಿಗೆ ಒಂದು ಜಾಕೆಟ್ ತೊಗೊಂಡಿದ್ದೀವಿ. ಇದೇ ಜಾಕೆಟ್ ತೊಗೊಂಡಿದ್ದು, ಬಟ್ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು, ಉಮೇಶ್ಗೂ ಇಷ್ಟ ಆಯಿತು. ಅವನೇನು ಮಾಡ್ತಾನೋ ಅಂತ ಗೊತ್ತಿಲ್ಲ, ಇಷ್ಟಪಡ್ತಾನೋ ಇಲ್ವೋ ಅಂತ. ನಾವು ಗಿಫ್ಟ್ ತೊಗೊಂಡು ಡೈರೆಕ್ಟಾಗಿ ಇಲ್ಲಿಗೆ ಬಂದ್ಬಿಟ್ವಿ ಪಾರ್ಟಿ ಹಾಲ್ಗೆ. ಆಲ್ರೆಡಿ ಎಲ್ಲ ಬಂದಿದ್ದರು, ಇನ್ನೊಬ್ಬರು ಯಾರೋ ಬರಬೇಕಿತ್ತು ಅಂತೆಲ್ಲ ವೆಯ್ಟ್ ಮಾಡ್ತಿದ್ರು. ಎಲ್ಲ ಬಂದಮೇಲೆ ಸ್ಟಾರ್ಟ್ ಮಾಡಿದ್ರು, ಫಂಕ್ಷನ್ ಸ್ಟಾರ್ಟ್ ಆಯಿತು, ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವ್ರು ಯಾರು ಅಂದರೆ ಉಮೇಶ್ ಇದ್ದಾರಲ್ಲ ಅವ್ರ ಅಕ್ಕ, ಅವನು ಅವ್ರ ಅಕ್ಕನ ಮಗ. ಅವನದು ಟೆನ್ ಇಯರ್ಸ್ ಬರ್ಡೇ ಅವನದು ten years birthday birthday party ಎಲ್ಲ ತುಂಬ ಚೆನ್ನಾಗಾಯಿತು. ಅವನಂತೂ ತುಂಬ ತುಂಟ ಇದ್ದಾನೆ ಅವನು. ಅವನೇನಂದರೆ ಎಷ್ಟೊತ್ತು ಕೇಕ್ ಕಟ್ ಮಾಡಿ ಆ ಫಾಗೆಲ್ಲ ಇತ್ತಲ್ಲ ಅದರಲ್ಲೆಲ್ಲ ಆಟ ಆಡೋದಕ್ಕೆ ಅವನು ಕಾಯ್ತಾ ಇದ್ದ. ಬಟ್ ಎಲ್ಲರಿಗೂ ಕೇಕ್ ತಿನ್ನಿಸು ಅಂತ ಇದ್ರಲ್ಲ ಅಂದ್ಬಿಟ್ಟು ಅವ್ರು ಎಲ್ಲೆಲ್ಲಿ ಅವ್ರು ಬರೋವರೆಗೂ ಅವ್ನು ವೆಯ್ಟೇ ಮಾಡಲಿಲ್ಲ. ಎಲ್ಲ ಅವ್ರವ್ರ ಹತ್ರನೇ ಹೋಗಿ ಅವನೇ ಕೇಕ್ ತಿನ್ನಿಸ್ಬಿಟ್ಟು ಬಂದ್ಬಿಟ್ಟ. ಆಮೇಲೆ ಎಲ್ಲರೂ ಬಂದು ಅವನಿಗೆ ಮತ್ತೆ ಇಲ್ಲಿ ಬಂದು ಕೇಕ್ ತಿನ್ನಿಸಿ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು, ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ಅವರು ಕೂಡ ಎಲ್ಲ ಹೊರಟ್ರು. ನಾವು ಮತ್ತು ಅಕ್ಕ ಎಲ್ಲ ಊಟಕ್ಕೆ ಹೋಗೋಣ ಅಂತ ಡಿನ್ನರ್ಗೆ ಹೊರಗಡೆ ಹೊರಟ್ವಿ. ನನ್ನ ಮಗಳು ಅಲ್ಲಿ ಹೋದಾಗಿಂದ ಬರೋವರೆಗೂ ನನ್ನ ಹತ್ರ ಬಂದೇ ಇಲ್ಲ. ಅವ್ರ ಅಜ್ಜಿ ತಾತ ಹತ್ರನೇ ಫಿಕ್ಸ್ ಆಗಿಬಿಟ್ಟಿದ್ಲು, ಬರೋವರೆಗೂ ಅವ್ರ ಜೊತೆನೇ ಇದ್ಲು.
ಪಾಪ.
ಪಾಪುಗೆ ಪ್ರಣವ್ ಅಂದರೆ ತುಂಬ ಇಷ್ಟ. ಅವನು ಅಂದರೆ ಸಾಕು, ಅವಳು ತುದಿಗಾಲಲ್ಲಿ ನಿಂತಿರ್ತಾಳೆ ಅವನ ಹತ್ರ ಹೋಗೋಕ್ಕೆ. ಪ್ರಣವ್ ಅಂತ ನೇಮ್ ಕೇಳಿಬಿಟ್ರೆ ಸಾಕು, ಫುಲ್ಲು ಆ ಕಡೆ ಈ ಕಡೆ ಎಲ್ಲ ತಿರುಗಿ ನೋಡೋದು ಹಾಗೆಲ್ಲ ಮಾಡ್ತಾಳೆ. ಅವಳು ಚಿಕ್ಕ ಪಾಪುಯಿಂದನೂ ಅಷ್ಟೇ, ಪ್ರಣವ್ ಅಂದರೆ ಆ ನೇಮ್ ಇಷ್ಟನೋ ಇಲ್ಲ ಅವನ ಇಷ್ಟನೋ ನಮಗೆ ಗೊತ್ತಿಲ್ಲ.
ಯಾರದು? ನೀನು ನಾನ್ ಬೀಳ್ತಿದ್ದೇನೆ ಅಂದ್ರೆ ಹೇಳ್ಕೊಂಬಿಟ್ರು.
ಪಪ್ಪ ಇಲ್ಲಿ ಪಪ್ಪ ಓ ಪಪ್ಪ ಓದ್ಲಿ ಅಂತೆ ಇಲ್ಲಿ.
ಅಕ್ಕಗೆ ಇನ್ನೊಬ್ಬ ಮಗ ಇದ್ದಾನೆ, ಅವನಿಗೆ ಇವಾಗ ಲೆವೆನ್ ಮಂತ್ಸು. ಅವನು ತುಂಬ ಗಲಾಟೆ ಮಾಡ್ತಾಯಿದ್ದ. ಅವನು ಏನು ತಿನ್ನೋಕ್ಕೂ ನಮಗೆ ಬಿಡ್ತಾ ಇರಲಿಲ್ಲ, ಹಠ ಮಾಡ್ತಾಯಿದ್ದ. ಅದಕ್ಕೆ ಅವ್ರ ಪಪ್ಪ ಒಂದು ಹೊರಗಡೆ ಕರ್ಕೊಂಡು ಹೋದರು ಸಮಾಧಾನ ಮಾಡೋಕ್ಕೆ ಅಂತ. ನೀವು ನೆಮ್ಮದಿಯಾಗಿ ಊಟ ಮಾಡಿ ಅಂತ ಅವರು ಅಲ್ಲಿ ಕರ್ಕೊಂಡು ಹೋದರು. ನಾವು ಎಲ್ಲ ಊಟ ಮಾಡಿ ಮುಗಿಸಿ ಮನೆಗೆ ಬಂದ್ವಿ.
ಚೀನಮ್ಮ ಅವಾಗಲೇ ಏನೋ ಮಾಡ್ತಾ ಇದ್ಲು, ನೀನು ನೋಡಿ. ಏನು ಮಾಡ್ತಿದ್ದವ ಪಾಪ? ಏನು ಮಾಡ್ತಿದ್ಯಾ? ಚಿನ್ನಮ್ಮ, ಚಿನ್ನು, ಚಿರು ಚಿರು.
ಹಲೋ ಕರ್ಕಬಾ ಕರ್ಗಿ ಅಂದ್ರೆ ಕರ್ಕೊಂಬಂದ್ಬಿಡು.
ಹ್ಞೂ
ನೀನು ಬಿದ್ದೇನ ಬೇಡ ನೀ ಪಾಪ.
ಅಲ್ಲಿ ತಿಂದಿದ್ದು ನಾವು, ಇವಳಿಗೆ ಹೆಂಗೆ ಶಕ್ತಿ ಬಂತಿಲ್ಲಿ ಹಿಂಗಾಡಕ್ಕೆ? ಪಾಪ ಹೊಸ ತಕೊಡ್ಬೇಕಾಯ್ತದೆ ನೀನೀಗ, ಮ್ಯಾಟು ಕಿತ್ತಾಕು.
ಸುಮ್ಮನೆ ಬೇಡ ಪಾಪ.
ಅಯ್ಯೋ ಅಯ್ಯೋ.
ಪಾಪು ಅಂತ ಅಲ್ಲಿಂದ ಬಂದಮೇಲೆ ಫುಲ್ಲು ಆ್ಯಕ್ಟಿವ್ ಆಗಿಬಿಟ್ಟಿದ್ಲು. ಅಲ್ಲೆಲ್ಲರೂ ನೋಡಿದ ಖುಷಿನಲ್ಲಿ ಆಟ ಆಡ್ತಾಯಿದ್ಲು.
ನಿದ್ದೆ ಮಾಡೋ ಟೈಮ್ಗೆ ಚಾರ್ಜ್ ಆಗ್ಬಿಡೋದು ಅಲ್ಲ ಮಗಳು ನೀನು? ಚಿನ್ನಮ್ಮ, ಪಾಪ, ಚಿರು, ಚಿರುಮ್ಮ.
ಪಾಪು ಅಂತೂ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಆ್ಯಸ್ ಯೂಶ್ವಲ್ ಇವತ್ತು ಕೂಡ ನಮಗೆ ನಿದ್ರೆ ಇಲ್ಲ. ಅವಳಂತೂ ಮಲ್ಗೋ ಟೈಮಿಗೆ ಫುಲ್ಲು ಬ್ಯಾಟ್ರಿ ಚಾರ್ಜ್ ಆದಂಗೆ ಆಗಿಬಿಟ್ಟಿರ್ತಾಳೆ. ಇದು ಎಲ್ಲಿಂದ ಎನರ್ಜಿ ಬರುತ್ತೋ ಗೊತ್ತಿಲ್ಲ. ಇಷ್ಟೊತ್ತಾದಮೇಲೆ ನಮಗೂ ನಿದ್ರೆ ಇರಲ್ಲ. ಅವಳೇನೋ ಮಾರ್ನಿಂಗ್ ಟೈಮ್ ನಿದ್ದೆ ಮಾಡ್ಕೋತಾಳೆ, ಬಟ್ ನಮಗೆ ನಿದ್ರೆ ಇರಲ್ಲ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸು family ಜೊತೆ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವ್ಲಾಗಲ್ಲಿ ಸಿಗೋಣ. Good night all, thank you.